ಚಿತ್ರತಂಡದವ್ರು ಆಮೇಲೆ ಮಾತಾಡ್ತಾರೆ, ಅದಕ್ಕಿಂತ ಮುಂಚಿತವಾಗಿ ಆಲ್ರೆಡಿ ಟೈಟಲ್ ಟೀಸರ್ನ ನೋಡಿದ್ದೀರಾ. ಸೊ ಇದ್ರ ಬಗ್ಗೆ ಬಂದಿರುವಂತರಲ್ಲಿ ಯಾರಾದ್ರೂ ಒಂದಿಬ್ರು ಮಾತನಾಡೋದಾದ್ರೆ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತೀನಿ. ಬಾಮ ಹರೀಶ್ ಸರ್, ದಯವಿಟ್ಟು ಬನ್ನಿ ಸರ್.
ಹಾಂ ಸರ್, ಸರ್ ಎಲ್ಲರೂ ಸರ್ ಎಲ್ಲರೂ
ಗಿರೀಶ್ ಸರ್,
ಬನ್ನಿ ಸರ್, ಸರ್ ಬನ್ನಿ, ಪರವಾಗಿಲ್ಲ ಬನ್ನಿ ಸರ್,
Siddaraju sir, Devaiah sir, ನೀವು,
ಬನ್ನಿ.
ವಸಂತ್ ಸರ್,
ಬನ್ನಿ ಸರ್,
ಹಾಗೆ ನಿತ್ಯಾನಂದ ಸರ್ ಬರುತ್ತೆ, ನೀವು ಬರ್ಬೇಕು ಸರ್. ಸಿನಿಮಾದ ಬಗ್ಗೆ ನಾವ್ ಎಷ್ಟು ನೀವು ಎಷ್ಟು ಸೊಗಸಾಗಿ ಮಾತಾಡ್ತೀರಾ ಅಂತ ನಾವು ನೋಡಿದೀವಿ. ಒಂದು ಕ್ಲಾಸ್ ಇದ್ದಂಗೆ ಇರುತ್ತೆ ನಿಮ್ಮ ವಿಡಿಯೋಸ್ ನೋಡಿದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ನೀವು ಮಾತಾಡಬೇಕು ಸರ್ ಸಿನಿಮಾದ ಬಗ್ಗೆ. ಎಸ್ ಹರೀಶ್ ಸರ್, ನಿಮ್ಮಿಂದ ಪ್ರಾರಂಭ ಮಾಡೋಣ.
ಎಲ್ರಿಗೂ ನಮಸ್ಕಾರ. ತಡವಾಗಿ ನಾನು ಬಂದಿದ್ದಕ್ಕೆ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲರಿಗೂ ಕ್ಷಮೆ ಕೇಳ್ತೇನೆ. ಯಾಕಂದರೆ ನಮ್ಮದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಚುನಾವಣೆ ಸಮೀಪಿಸುತ್ತಿದೆ. ಸೊ ಹಂಗಾಗಿ ನಾವೆಲ್ಲ ಒಂದು ಎಲ್ಲ ವೋಟರ್ಸು ನಮ್ಮ ಮತದಾರ ಮನೆಗಳಿಗೆ ಹೋಗ್ಬೇಕಾಯ್ತು. ಸೊ ಹಂಗಾಗಿ ಲೇಟ್ ಆಯಿತು, ಸಾರಿ. ಇಂದಿರಾ ಜೆನ್ಸು ನಿಜವಾಗ್ಲೂ ಅವಾಗ ಹೇಳಿದ್ದು, ಪಾತ್ರೆ ತುಂಬ ಅನ್ನ ಅನ್ನ ಇಟ್ಟು ಎರಡು ಅಕ್ಕಿ ಕಾಳು ಇದು ಮಾಡಿದ್ರೆ ಅಟ್ಲೀಸ್ಟ್ ಬೆಂದಿದೆ ಅಂತೇಳಿ ಗೊತ್ತಾಗುತ್ತೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಟೈಟಲ್ ಲಾಂಚ್ ಇವತ್ತೇನು ರಿಲೀಸ್ ಮಾಡಿದ್ರೆ ತುಂಬ ಅದ್ಭುತವಾಗಿ ಬಂದಿದೆ ಸರ್. ಬಟ್ ಡೈರೆಕ್ಟರ್ ವಿಷನ್ ತುಂಬ ದೊಡ್ಡದಾಗಿದೆ ಅನಿಸುತ್ತೆ. ಖಂಡಿತವಾಗ್ಲೂ ಈ ಪಿಕ್ಚರ್ ಒಳ್ಳೆ ಒಳ್ಳೇದಾಗಲಿ ಸರ್. ತಮ್ಮ ಕಡೆಯಿಂದ ನಿಮ್ಗೆ ಏನೇ ಇದ್ರೂ ಕೂಡ ತಾವು ಎನಿ ಟೈಮ್ ಎನಿ ನಮ್ದು ಯಾವತ್ತೂ ಸ್ವಿಚ್ ಆಫ್ ಆಗಲ್ಲ. ಏನುವೆ ಏನು ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ. ಒಳ್ಳೇದಾಗಲಿ sir.
Thank you sir.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸಿನಿಮಾ ಕ್ಷೇತ್ರದ ದಿಗ್ಗಜರುಗಳಿದ್ದಾರೆ. ಅವ್ರ ಜೊತೆಯಲ್ಲಿ ನನ್ನ ಕೂರಿಸಿರೋದು ನನಗೆ ಆಶ್ಚರ್ಯವಾಗ್ತದೆ. ಕಾರಣ ಗೊತ್ತಾಗಲಿಲ್ಲ. ಯಾಕೆಂದರೆ ನನಗೇನು ಈ ಫೀಲ್ಡಲ್ಲಿ ಅಷ್ಟೊಂದು ಅನುಭವ ಇಲ್ಲ. ನನಗೆ ಗೊತ್ತಿರುವಂತೆ ಕಿರಣ್ ಕುಮಾರ್ ಅವರು ನಮ್ಮ ಸ್ನೇಹಿತರು, ಆಪ್ತರು. ಅವರು ಒಂದು ವಿಶಿಷ್ಟ ವ್ಯಕ್ತಿ. ವಿಶಿಷ್ಟ ವ್ಯಕ್ತಿ ಅಂತಂದರೆ ಅವರು ಬಹುಮುಖ ಪ್ರತಿಭೆ ಅವ್ರದ್ದು. ಒಂದು ಫೀಲ್ಡಲ್ಲ, ಎಲ್ಲ ಫೀಲ್ಡಲ್ಲಿ ಇದ್ದಾರೆ. ಈ ಕಟ್ಟಡ ನಿರ್ಮಾಣ ಇರ್ಬೋದು, ಕಟ್ಟಡದ ವಿನ್ಯಾಸ ಇರ್ಬೋದು, ಅಥವಾ ಇನ್ನೂ ಅನೇಕ ಕ್ಷೇತ್ರಗಳಲ್ಲಿದ್ದಾರೆ, ವಿದ್ಯಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿದ್ದಾರೆ. ಅವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಸಹಿತ ಅದು ಸುಸೂತ್ರವಾಗಿ ನಡ್ಕೊಂಡು ಹೋಗ್ತೀವಿ. ಅವ್ರಿಗೊಂದು ದೈವಿ ಶಕ್ತಿ ಇದೆ ನನಗೆ ಗೊತ್ತಿರುವಂತೆ. ಅವರು ಈ ಒಂದು ಇವತ್ತಿನ ದಿವಸ ಏನು ಒಂದು ಇನಾಗ್ರೇಷನ್ ಆಗಿದೆ, ಈ ಒಂದು ಚಿತ್ರ ಆದಷ್ಟು ಬೇಗ ಪೂರ್ತಿ ಎಲ್ಲ ಫೋಟೋಗ್ರಫಿಯಿಂದ ಪ್ರತಿಯೊಂದು ಎಡಿಟ್ ಎಡಿಟ್ ಎಲ್ಲ ಮುಗಿದು ಈ ವರ್ಷದ ಮಧ್ಯಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಮಧ್ಯಭಾಗದಲ್ಲೇ ಅದು ಇದಕ್ಕೆ ಸಿನಿಮಾ ರಿಲೀಸ್ ಆಗಲಿ, ಎಲ್ಲರಿಗೆ ಮನಸ್ಸು ಸಂತೋಷವನ್ನು ಉಂಟು ಮಾಡಲಿ ಅಂತ ಬಿಟ್ಟು ನಾನು ಎಲ್ಲರ ಪರವಾಗಿ ಹಾರೈಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಆ, ಚಿತ್ರದ ಒಂದು ಟೀಸರ್ನ ನೋಡಿದ್ವಿ, ಇಂದಿರಾ GENZ ಅಂತ. ಆ, ಈ ಚಿತ್ರದ ನಿರ್ದೇಶಕರು ವೇದ್ ಅವರು. ಆ್ಯಕ್ಚುಲ್ ಆಗಿ ಏನು ಹೇಳಬೇಕು ಅಂದರೆ, ವೇದ್ ಅವರು ಒಂದು ವಿಜುವಲೈಸ್ ಮಾಡಿರ್ತಾರೆ. ಏನು ಅಂದರೆ, as a director, as a story writer ಅವರು ಒಂದು ವಿಜುವಲೈಸ್ ಮಾಡಿರ್ತಾರೆ. ಯೂಶುವಲ್ ಕಥೆನ ಒಬ್ಬ ಪ್ರೊಡ್ಯೂಸರ್ಗೆ ಒಪ್ಸೋದೇ ಕಷ್ಟ. ಇದು ತುಂಬ ಔಟ್ ಆಫ್ ಇಮ್ಯಾಜಿನೇಷನ್ ಇರುತ್ತೆ. ಅದನ್ನ ಕಿರಣ್ ಅವ್ರಿಗೆ ಒಪ್ಸಿ, ಅವ್ರು ಒಪ್ಕೊಂಡು ಇವತ್ತಿನ ದಿನ ಟೀಸರ್ ನೋಡಿದಾಗ ಅವ್ರಿಗೆ ಏನು ಅವ್ರು ಹೇಳಿದ್ರು ಆ ಔಟ್ಪುಟ್ ಬಂದಿದೆ ಅನ್ನೋ ಖುಷಿ ಅವ್ರ ಮುಖದಲ್ಲಿ ಕಾಣ್ತಾ ಇದೆ. ಸೊ ಕಿರಣ್ ಫಿಲಮ್ಸು ಇದೇ ಥರ ನೂರಾರು ಚಿತ್ರಗಳನ್ನ ಮಾಡಲಿ, ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಈ ಥರ ಹತ್ತಾರು ವೇದ್ಗಳನ್ನ ಹುಟ್ಟಾಕ್ಲಿ ಅಂತ ಕೇಳ್ಕೊಳ್ತಾ, ಅನ್ನದಾತ ಸುಖೀಭವ ಯಾವಾಗಲೂ ನಾನು ಹೇಳೋದು, ಪ್ರೊಡ್ಯೂಸರ್ಗಳಿಗೆ ಒಳ್ಳೇದಾಗಬೇಕು.
Thank you sir, ಬಹಳ ಸೊಗಸಾಗಿ ಹೇಳಿದ್ರಿ. ಸಿದ್ದು.
ಎಲ್ರಿಗೂ ನಮಸ್ಕಾರ. ಸಿನಿಮಾನ ಮಾಡೋದು ಮೊದಲು ಯಾರು ಎಲ್ಲರೂ ಕಲ್ತ್ಕೊಂಡು ಬಂದಿರೋದಲ್ಲ, ಎಲ್ಲರೂ ಹೊಸ ಹೊಸಬರೇ ಬಂದಿರ್ತಾರೆ. ಸಿನಿಮಾ ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡೇ ಬಂದಿರ್ತೀವಿ. ಕೆಲವು ಟೈಮು ಕೆಟ್ಟದಾಗ ಆಗ್ಬಿಡ್ಬೋದು, ಒಳ್ಳೆ ಒಳ್ಳೆ ಕೆಟ್ಟದಾಗಿರೋ ಸಿನಿಮಾ ತುಂಬ ಒಳ್ಳೇದು ಆಗ್ಬೋದು. ದಯವಿಟ್ಟು ಎಲ್ಲ ನಿರ್ದೇಶಕರ ನಿರ್ದೇಶಕರಿಗೆ ಹೇಳೋದಿಷ್ಟೇ, ನಿರ್ಮಾಪಕರು ಇವತ್ತು ಯಾವ ರೀತಿ ಕರ್ಕೊಂಡ್ಬಂದಿದ್ದೀರಿ ಅದೇ ರೀತಿ ಕೊನೆ ತನಕ ಕೈ ಹಿಡಿದು ಸಿನಿಮಾ ರಿಲೀಸ್ ಆಗೋ ತನಕ ಜೊತೆಲಿರಿ. ಸಿನಿಮಾ ಗೆಲ್ಲಕ್ಕೆ ಏನು ಬೇಕಾದ್ರೂ ನೀವು ಮಾಡಿ ಅಂತ ಹೇಳ್ತಾ ನಮಸ್ಕಾರ.
ಧನ್ಯವಾದ.
ಸೊ ನಮ್ಮ ಈ ಚಿತ್ರಕ್ಕೆ ಇಲ್ಲಿ ಆ, ಎಲ್ಲರೂ ಆಗಮಿಸಿ ಇದನ್ನು ಪ್ರೋತ್ಸಾಹಿಸೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸರ್. ಈ ಥರ ನಾವು ಹೊಸಬ್ರು ಬರ್ತಾ ಇರೋರಿಗೆ ನೀವು ಈ ಥರ ಬಂದು ಪ್ರೋತ್ಸಾಹ ಆದರೆ ನಮಗೊಂದು ಹೆಮ್ಮೆ. ಸೊ ನಾವು ಆದಷ್ಟು ಒಂದು ಒಳ್ಳೆ ಚಿತ್ರನ ಕೊಡೋ ಪ್ರಯತ್ನ ಪಡ್ತೀವಿ. ಸೊ ನೀವು ಬಂದಿರೋದು ಭಾಳ ಖುಷಿ ಆಯಿತು. ಸೊ ನಮ್ಮ ಕಡೆಯಿಂದ ಒಂದು.
ಇಬ್ರು ಮಾತಾಡ್ಬಿಟ್ರೆ
ಇಲ್ಲ ಇಲ್ಲ, ಡೈರೆಕ್ಟ್ ಮಾತಾಡ್ಬಿಡಿ.
ಕತೆ ಬಗ್ಗೆ ಮಾತಾಡ್ಬೋದು.
ಕೊನೆಯಲ್ಲಿ ಸನ್ಮಾನ ಮಾಡ್ಬೋದು.
ಡೈರೆಕ್ಟರ್ ಫಸ್ಟ್ ತಗೊಂಡು ಹೇಳ್ಬಿಡಿ.
ಅರ್ಜೆಂಟ್ ಇಲ್ಲ ಅಲ್ಲಿ.
ಇದು
ಸಿನಿಮಾ ಬಗ್ಗೆ ಮಾತಾಡಿ.
ಸಿನಿಮಾ ಬಗ್ಗೆ ಇಂದಿರಾ ಅಂತ ಇಟ್ಟಿದ್ದೀರಿ, ಜೆನ್ಜಿ ಅಂತ ಏನ್ ಹೇಳಕ್ ಕೊಟ್ಟಿದ್ದೀರಿ? ಫಸ್ಟ್ ಸ್ಟಾರ್ಟ್ ಮಾಡಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇದ್ ಅಂತ ಅಂದ್ಬಿಟ್ಟು, ಆ, ಈ ಹಿಂದೆ ಇವಾಗ ರಾವಣ್ ಅಂತ ಅಂದ್ಬಿಟ್ಟು ಚಿತ್ರ ಡೈರೆಕ್ಷನ್ ಮಾಡಿದ್ದೀನಿ. ಇದು ಇಂದಿರಾ ಜೆನ್ಜಿ ಅಂತಂದರೆ ಈಗಿಂದು ಜನ್ರೇಷನ್ನು ಏನಿದೆ, ಒಂದು ತರ್ಟೀನ್ ಇಯರ್ಸಿಂದ ಹಿಡಿದು ಟ್ವೆಂಟಿ ಫೈವ್ ಇಯರ್ಸ್ವರೆಗೂ ಏನು ಜನ್ರೇಷನ್ ಗ್ಯಾಪ್ ಇದೆ, ಅವ್ರನ್ನ ಬಂದ್ಬಿಟ್ಟು ಜೆನ್ಜಿ ಅಂತ ಕರೀತಾರೆ. ಅಲ್ಲಿ ಇರುವಂತಹ ಒಂದು ಆ, ಹೆಣ್ಣು ಅಂದರೆ ಹೆಣ್ಮಗಳು ಯಾವ ಥರ ಇದ್ದಾರೆ, ಯಾವ ಥರ ಇರಬೇಕು ಅಂತ ಅನ್ನೋದನ್ನು ಒಂದು ತೋರ್ಸೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ನಾನು. ಇದು ಇದಕ್ಕೆ ಇಂದಿರಾ ಅಂತ ಆ ಕ್ಯಾರೆಕ್ಟರ್ಸು ಇಂದಿರಾ ಅಂತ ಬರುತ್ತೆ.
ಇದು ಎ ಐ ಇಂದ ಮಾಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಇದು ಬಂದ್ಬಿಟ್ಟು ಸಿನಿಮಾ ಸಿನಿಮಾನ ಹೆಂಗೆ ವಿಜುವಲೈಸ್ ಮಾಡಿದ್ದೀವಿ ಅದ್ರದ್ದು ಒಂದಷ್ಟು ತುಣುಕುಗಳು ಮಾತ್ರ ನಾನು ಎ ಎಲ್ ಮಾಡಿರೋದು. ಸಿನಿಮಾನಲ್ಲಿ ಈ ಥರ ಪ್ಲ್ಯಾನಿಂಗ್ಸ್ ಇದೆ ಸರ್.
ಕಣ್ಣು ಎಲ್ಲ ಎ ಇದೆ ಅದು?
ಹೌದು ಸರ್, ಪ್ರತಿಯೊಂದು.
ಬೇರೆ ಯಾವ್ದಾದ್ರು ಕಣ್ಣು?
ಇಲ್ಲ ಇಲ್ಲ ಸರ್, ಪ್ರತಿಯೊಂದು ಕೂಡ ಎ ಅಲ್ಲೇ ಅದು ಕ್ರಿಯೇಟ್ ಮಾಡಿರೋದು.
ಹೀರೋಯಿನ್ ಆಗಿದ್ದಾರೆ ಅಂತ ಹೇಳಿದ್ರಲ್ಲ?
ಹಾಂ ಸರ್, ಅದೇನೆ ಮಾತುಕತೆ ನಡೀತಾ ಇದೆ.
ಹೀರೋಯಿನ್ಗಳದ್ದು.
ಡೇಟ್ ನಮ್ಗೆ ಟ್ವೆಂಟಿ ಸೆವೆನ್ ಮೇಲ್ ಸಿಕ್ಕಿದೆ. ಸೊ ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ. ಅವ್ರದ್ದು ಕನ್ಫರ್ಮೇಷನ್ ಆಗೋವರೆಗೂ ಇದನ್ನು ರಿವೀಲ್ ಮಾಡೋದು ಬೇಡ ಅಂತ ಸುಮ್ಮನೆ.
ಅಲ್ಲ, ಇಂದಿರಾ ಒಬ್ಬರೇ ತಾನೆ?
ಇಂದಿರಾ ಅನ್ನೋದು ಒಂದೇ ಒಂದು ಹುಡುಗಿಯ ಕತೆ ಇದು.
ಹೀರೋಯಿನ್ಗಳು ಒಂದು
ಇಲ್ಲ, ಒಂದೇ ಹೀರೋಯಿನ್ನು. ಸೊ ಹೀರೋಯಿನ್ ಬೇಸ್ ಮೇಲೆ ಇರುವಂಥ ಕತೆ ಇದು. ಸೊ ಇಂದಿರಾ ಅಂತ ಇಡೋದಕ್ಕೂ ಅದಕ್ಕೊಂದು ಮೀನಿಂಗ್ಫುಲ್ ಆಗಿ ಇಂದಿರಾ ಅಂದರೆ ಒಂದು ಪವರ್, ಅದು ಐರನ್ ಲೇಡಿ ಅನ್ನೋ ಥರ. ಸೊ ಎಲ್ಲದಕ್ಕೂ ಒಂದು ಹೆಸರಿಗೆ ಒಂದು ಸಂಬಂಧ ಇದೆ.
ಅದೇ ಹೆಸರು ಬರೋದು ಇಂದಿರಾ ಅಂದ ತಕ್ಷಣ ನಮ್ಗೆ ನೆನಪಾಗೋದೇನೆ,
ಸರ್ ಇರಿ ಸರ್, ಆಮೇಲೆ ಮಾತಾಡಿ.
ಆ ಫಸ್ಟ್ ನಿಮ್ಗೆ ಮೈಂಡಲ್ಲಿ ಅದೇ ಬರುತ್ತೆ.
ನೆನಪಾಗೋದೇ ಅವರು.
ಸೊ ಯಾಕಂದರೆ ಆ ಹುಡುಗಿ ಕ್ಯಾರೆಕ್ಟರ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಇದು ರಿವೀಲ್ ಆಗ್ತಾ ಹೋಗುತ್ತೆ. ಸೊ ಎಲ್ಲೋ ಕೆಲವು ವಿಚಾರಗಳು ಅವ್ರಿಗೆ ಸಂಬಂಧಪಟ್ಟಿರುವಂಥದ್ದು ಇರ್ಬೋದು.
ನಾವು ಅನ್ಕೊಂಡಿದ್ರಿಂದ ಜನ್ಜಿ ಕಿಡ್ ಅಲ್ಲ ಅದಕ್ಕೆ.
ಹಾಂ, ಅದಲ್ಲ ಸರ್, ಆ ಥರ ಅಲ್ಲ. ಸೊ ಇಂದಿರಾ ಅನ್ನೋದೇ ಒಂದು ಪವರ್ಫುಲ್ ನೇಮು. ಸೊ ಹಾಗಾಗಿ ಅದನ್ನು ತೊಗೊಂಡಿದ್ದೀವಿ ನಾವು ಅದನ್ನು. ಸೊ ಈ ಚಿತ್ರ ಬಂದು ಇವ್ರು ಹೇಳ್ದಂಗೆ ಜನ್ರೇಷನ್ ಝೆಡ್ ಅನ್ನೋದು ಏನಂದರೆ ಅದು ತರ್ಟೀನ್ ಇಯರ್ಸಿಂದ ಟ್ವೆಂಟಿ ಏಯ್ಟ್ ಇಯರ್ಸಲ್ಲಿ ಒಂದು ಅವ್ರದ್ದು ಒಂದು ಕ್ಯಾರೆಕ್ಟರ್ ಇರುತ್ತೆ. ಆ ಕ್ಯಾರೆಕ್ಟರ್ನ ಇಟ್ಕೊಂಡು ಅದ್ರಲ್ಲಿ ಒಂದು ಫಿಯರ್ಲೆಸ್ ಹುಡುಗಿ ಯಾವ ರೀತಿ ಹೊರಗೆ ಬರ್ತಾಳೆ ಅನ್ನೋದನ್ನ ಕತೆ ಮಾಡಿದೀವಿ ಸರ್ ನಾವು.
ಸೂಪರ್ ವುಮೆನ್ ಆ ಥರ ಎಲ್ಲ ಆ ಥರ.
ಇಲ್ಲ, ಆ ಥರ ಸೂಪರ್ ನ್ಯಾಚುರಲ್ ಪವರ್ಸ್ ಏನಿರಲ್ಲ. ಇದು ಕಂಪ್ಲೀಟ್ ಆಗಿ ರೆವಲ್ಯೂಷನ್ ಮೂವಿ ಅಂತ ಹೇಳ್ಬೋದು. They create ಒಂದು ರೆವಲ್ಯೂಷನ್ ಅನ್ನೋದನ್ನ ಚಿತ್ರದಲ್ಲಿ ತರ್ತಾ ಇದೀವಿ ಸರ್.
ಕಂಟೆಂಟ್ ಯಾವ್ದಾದ್ರು ರಿಯಲ್ ಬೇಸ್?
ಇಲ್ಲ, ಟ್ರೂ ಬೇಸ್ ಅನ್ನೋ ಥರ ಏನಿಲ್ಲ. ಈಗ ಈಗ ನಡೀತಾ ಇರುವಂಥ ಜನ್ರೇಷನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಅದನ್ನ ಆಗಿಂದಾಗೆ.
ರಿಯಲ್ ಇನ್ಸಿಡೆಂಟ್ಗಳಿರುತ್ತೆ.
ಹಾಂ, ಹೌದು ಸರ್, ಇರುತ್ತೆ, ರಿಯಲ್ ಇನ್ಸಿಡೆಂಟ್ಸ್ ಇರುತ್ತೆ.
ಅಂದ್ರೆ
ಕಾನ್ವರ್ಸೇಷನ್ ಕೂಡ ನಾವು ಆಲ್ಮೋಸ್ಟ್ ಕನ್ನಡ ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಅಡ್ವಾನ್ಸ್ಡ್ ವರ್ಷನಲ್ಲಿ ಕೊಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಶೂಟಿಂಗ್ ಯಾವಾಗ?
ಶೂಟಿಂಗ್ ಇನ್ನೊಂದು ಟೂ ಮಂತ್ಸ್ ಆಗುತ್ತೆ ಸರ್. ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ನಮಗೆ ಬೇಕಾಗಿರೋ ಆರ್ಟಿಸ್ಟ್ಗಳು ಕೆಲವರು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅವ್ರದ್ದು ಡೇಟ್ಗೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಅದು ಬಂತು ಅಂದರೆ ಇಮಿಡಿಯೇಟಾಗಿ ಶುರು ಮಾಡಿಬಿಡ್ತೀವಿ ಸರ್.
ಹೀರೋಯಿನ್ ಅಂದರೆ ಹೊಸ ಯಾರೋ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಥವಾ ಯಾರನ್ನ ಈಗ ಸ್ವಲ್ಪ ಚಾಲ್ತಿಯರೋ
ಹೊಸದಾಗಿ ಅಂತಂದರೆ ಸರ್, ಇದು ಏನಾಗುತ್ತೆ ಅಂದರೆ ಕ್ಯಾರೆಕ್ಟರ್ ಹೆಂಗಿದೆ ಅಂತಂದರೆ ಇದಕ್ಕೆ ತುಂಬ ಫಿಯರ್ಲೆಸ್, ಆ್ಯಕ್ಷನ್ ಮೋಟಿವೇಟೆಡ್, ಆ್ಯಟಿಟ್ಯೂಡ್ ಇರಬೇಕು, ಸ್ಟೈಲ್ ಇರಬೇಕು ಹೀರೋಯಿನಲ್ಲಿ. ಹೊಸಬ್ರಲ್ಲಿ ನಮಗದು ಸಿಗ್ತಾ ಇಲ್ಲ. ನೋಡೋಕೆ ಚೆನ್ನಾಗಿರ್ಬೋದು, ಅದರ ಆ್ಯಕ್ಟಿಂಗಲ್ಲಿ ಸ್ವಲ್ಪ ಪರ್ಫಾರ್ಮೆನ್ಸಲ್ಲಿ ವೀಕ್ ಇರುತ್ತೆ. ಸ್ವಲ್ಪ ನಾವು ಇದು ಪ್ಯಾನ್ ಲೆವೆಲ್ಗೆ ಹೋಗೋಣ ಅನ್ನೋ ಥರ ಪ್ಲ್ಯಾನಲ್ಲಿ ಇದ್ದೀವಿ. ಸ್ವಲ್ಪ ಎಕ್ಸ್ಪೀರಿಯನ್ಸ್ಡೇ ಜನ್ರೇಷನ್ಗೂ ಮ್ಯಾಚ್ ಆಗೋ ಥರನೇ ಹುಡುಕ್ತಾ ಇದ್ದೀವಿ ಸರ್ ಅದನ್ನು.
ಕನ್ನಡದ ಹುಡುಗಿರೇ ಇರ್ತಾರ ಅಥವಾ ಹೊರಗಡೆ ಅದರ್ ಲ್ಯಾಂಗ್ವೇಜ್?
ಇಲ್ಲ ಸರ್, ಫಸ್ಟ್ ಕನ್ನಡಕ್ಕೆ ಆದ್ಯತೆ, ಆಮೇಲೆ ಸಪೋರ್ಟಿಂಗ್ ಏನಾದರೂ ಪ್ಯಾನಿಗೆ ಬೇಕಾದರೆ ಅದಕ್ಕೆ ತೊಗೋತೀವಿ ಸರ್.
ಅಂದ್ರೆ ನೀವು ಹದಿಮೂರರಿಂದ ಇಪ್ಪತ್ತೆಂಟರ ಒಳಗಡೆ ಹುಡುಗಿನೇ ಸೆಲೆಕ್ಟ್ ಮಾಡ್ತಾರೆ?
ಅಂದರೆ ಕಂಟೆಂಟ್ ಹಂಗಿದೆ, ನಮ್ಗೆ ಅದೇ ಏಜ್ ಅವರೇ ಬೇಕು ಅಂತೇನಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆದರೂ.
ನಾವು ಗೆಸ್ ಮಾಡ್ಬೋದು, ನಮ್ಗೆ ಏನೋ ಒಂದು ಹೀರೋಯಿನ್ ಅನ್ಸಿದ್ರು ಅದಕ್ಕೆ ಅನ್ಕೊಂಡಿದ್ವಿ.
ಕರೆಕ್ಟ್.
ಇಲ್ಲ, ಚೆನ್ನಾಗಿದ್ದಾರೆ.
ಇಲ್ಲ, ಏಜ್ ಅದೇ ಏಜಲ್ಲೇ ನಾವು ಹುಡುಕ್ತೀವಿ. ಸ್ವಲ್ಪ ಎರಡು ವರ್ಷ ಮೂರು ವರ್ಷ ಆ ಕಡೆ ಹೆಚ್ಚು ಕಮ್ಮಿ ಇದ್ರು
ನಗ್ತಾ ಇದ್ದೀರಾ?
ಇಲ್ಲ ಸರ್, ನಮಗೆ ಕೆಲವು ಫೇಸ್ ನೋಡ್ತಾ ನೋಡ್ತಾ ಅನ್ಸ್ಬಿಡುತ್ತೆ, ಈ ಕ್ಯಾರೆಕ್ಟರ್ ಹೀರೋಯಿನ್ ಅಂತ ಅನ್ಕೊಂಡು ಹೋಗ್ತಾ ಇದ್ದಾರೆ.
ಆ ಥರ ಏನಿಲ್ಲ. ಹಾಂ ಸರ್,
ಸ್ಕ್ರೀನ್ ಸ್ಕ್ರೀನ್ ಏಜ್ ಸ್ಕ್ರೀನ್ ಏಜ್ ಅಷ್ಟಿದೆ.
ಸರ್
ಹಾಂ.
ಓಕೆ ಸರ್.
ತರ್ಟೀನ್ ಟು ಟ್ವೆಂಟಿ ಇದೆಯಲ್ಲ, ಅದಕ್ಕೆ ಏನಾದ್ರು ಒಂದು ರಿಸರ್ಚ್ ಥರ ಏನಾದ್ರು ಮಾಡ್ಕೊಂಡು ಅದನ್ನೆಲ್ಲ ಸಿನಿಮಾ
ಇಲ್ಲ, ಅದ್ರ ಮೇಲೆ ಆ ತರ್ಟೀನ್ ಬೈ ಟ್ವೆಂಟಿ ಏಯ್ಟು ಒಂದು ರೆವಲ್ಯೂಷನ್ನೇ ಕ್ರಿಯೇಟ್ ಆಗಿದೆ ಸರ್. ಅದೆಲ್ಲ ಹೇಳಿದ್ರೆ ಕಂಟೆಂಟ್ ರಿವೀಲ್ ಆಗಿಬಿಡುತ್ತೆ. ಹಾಗಾಗಿ ಅದ್ರ ಬಗ್ಗೆ ಮಾಡಿದೆ ಸರ್, ವರ್ಕೌಟ್ ಮಾಡಿ ಅದೆಲ್ಲ ಸ್ಟೋರಿ ಕಂಟೆಂಟ್ ಸ್ಕ್ರಿಪ್ಟ್ ಎಲ್ಲ ರೆಡಿ ಇದೆ.
ನೀವು ನೀವು ರೆಡಿ ಮಾಡ್ಕೊಂಡಿದ್ದೀರಾ?
ಶೂಟ್ಗೆ ನಾವು ಪರ್ಟಿಕ್ಯುಲರ್ ಕೆಲವ್ರಿಗೆ ಇಂಥವರೇ ಆರ್ಟಿಸ್ಟ್ ಬೇಕು ಅಂತ ಹುಡುಕ್ತಾ ಇದೀವಿ. ಸೊ ಅವರು ಕನ್ಫರ್ಮ್ ಆಗೋವರೆಗೂ ಇದು ಮುಗಿದು ಬೇಡ ಅಂತ.
ಬೇರೆ ಟೆಕ್ನಿಕಲ್.
ಸರ್, ಟೆಕ್ನಿಕಲ್ಲಿ ಬೇರುಂಡ ಸ್ಟುಡಿಯೋಸು ಮತ್ತು ಇನ್ನೊಂದು ಎರಡು ಮೂರು ಟೆಕ್ನಿಕಲ್ ಟೀಮ್ನ ಜೊತೆಲಿ ಇಟ್ಕೊಂಡಿದ್ದೀವಿ. ಅವರು ಆಲ್ಮೋಸ್ಟ್ ಹಾಲಿವುಡ್ಡು ಮತ್ತು ಬಾಲಿವುಡ್ ಲೆವೆಲ್ವರೆಗೂ ವರ್ಕ್ ಮಾಡಿದ್ದಾರೆ. ಸೊ ಆ ಥರ ಟೆಕ್ನಿಕಲ್ ಟೀಮ್ನೆಲ್ಲ ಜೊತೆಲಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ಬಟ್ ಆ ಪೋಸ್ಟರ್
ಟೆಕ್ನಿಷಿಯನ್ಸ್ ಯಾರ್ಯಾರು ಇದ್ದಾರೆ ಅಂತ?
ಭರತ್
ಸರ್, ಟೆಕ್ನಿಷಿಯನ್ಸ್ ಬಂದ್ಬಿಟ್ಟು ಆ, ಧ- ಧನುಷ್ ಅಂತ ಇದ್ದಾರೆ, ಚತುರ್ಭಾವ ಸ್ಟುಡಿಯೋಸ್ ಅಂತ ಇದೆ ಅವ್ರದ್ದು. ಅದಾಗಿದ್ದಾದಮೇಲೆ ಭರತ್ ಅಂತ ಇದ್ದಾರೆ, ಬೆರ್ಕಣ ಭರತ್ ಅಂತ ಅಂದ್ಬಿಟ್ಟು. ಬನ್ನಿ ಬನ್ನಿ, ಇವರು ಕೂಡ ಟೆಕ್ನಿಷಿಯನ್ನು.
ಏನಾಗಿದ್ದಾರೆ ಕ್ಯಾಮ್ರಾಮನ್ ಇದು?
ಕ್ಯಾಮ್ರಾಮ್ಯಾನು ಬಂದ್ಬಿಟ್ಟು ಇನ್ನೂ ಫೈನಲ್ ಮಾಡ್ತಾ ಇದ್ದೀವಿ ಸರ್.
ಟೆಕ್ನಿಷಿಯನ್ಸ್ ಅಂದ್ರೆ ಅದನ್ನೇ ಕ್ಯಾಮ್ರಾಮನ್ ಯಾರು?
ಹಾಂ, ಕ್ಯಾಮ್ರಾಮ್ಯಾನು ಮತ್ತು ಎಡಿಟ್ರ್ ಫೈನಲ್ ಆಗಿದೆ, ಕ್ಯಾಮ್ರಾಮ್ಯಾನು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಫೈನಲ್ ಆಗೋದಿದೆ ಸರ್. ಅದು ನೋಡ್ಕೊಂಡ್ಬಿಟ್ಟು ಈಗಿನ ಟ್ರೆಂಡಿಗೆ ಯಾವ ಥರ ಬೇಕೋ ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಲ್ಲ.
ಅಲ್ಲ, ವೇದ್ ವೇದ್ ಅವರು ಸರ್, ನಮ್ಮ ಅವರು ಮೇಲೆ ಲೀಡಿಂಗ್ ಇದ್ದಾರೆ ಅವರು. ಅವ್ರಿಗೆ ಇನ್ನೂ ನಾವು ಹೇಳಿರ್ಲಿಲ್ಲ. ಸೊ ಇಲ್ಲಿ ಬನ್ನಿ, ನಾವು ಇಲ್ಲೇ ಹೇಳ್ತೀವಿ ಅಂತ ಸರ್ಪ್ರೈಸ್ ಇಟ್ಟಿದ್ವಿ ಅವ್ರಿಗೆ. ಸೊ ಇದು ಡಿ ಒ ಪಿನೂ ನಾವು ಎರಡು ಮೂರು ಥರ ಜನನ ತಗೊಂಡು ಅದ್ರ ಮೇಲೆ ವರ್ಕ್ ಮಾಡಿ ಯಾರು ನಮಗೆ ಸೂಟಬಲ್ ಅನ್ನೋ ಥರ ಇಟ್ಕೊಂಡಿದ್ದೀವಿ. ಸೊ ಸೈನ್ ಹಾಕೋವರೆಗೂ ನಾವು ಅವ್ರ ಹೆಸರು ಹೇಳೋಕ್ಕಾಗ್ತಾ ಇಲ್ಲ. ಸೊ ಎಲ್ಲಷ್ಟು ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಬಂದಿದ ತಕ್ಷಣ ಎಲ್ಲ ಅನೌನ್ಸ್ ಮಾಡ್ತೀವಿ ಸರ್.
ಶಾರ್ಟ್ ಬರುತ್ತಲ್ಲ ಸ್ಮೋಕ್ ಮಾಡೋಕ್ಕೆ,
ಅದೇ ಜೆನ್ಜಿ ಕಿಡ್ಸು ಸ್ಮೋಕ್ ಮಾಡ್ತಾರೆ ಅಂತ
ಹೌದು ಸರ್, ಒಂದು ಮೆಸೇಜ್ ಇದೆ ಅದರಲ್ಲಿ ಇದೆ.
ಮಾಡ್ತಾರೆ.
ಯಾಕಂದರೆ ಈಗ ಔಟ್ಸೈಡ್ ಏನು ನಡೀತಾ ಇದೆ ಅನ್ನೋದನ್ನು ನಾವು ತುಂಬ ಡೀಪಾಗಿ ಹೋಗಿ ಒಳಗಡೆ ಅದು ಬ್ಯಾಂಗ್ಳೂರಲ್ಲಿ ಏನು ಎನ್ವಿರಾನ್ಮೆಂಟ್ ಇದೆ ಅನ್ನೋದ್ರ ಮೇಲೆ ಕಂಪ್ಲೀಟ್ ಬ್ಯಾಂಗ್ಳೂರ್ ಸ್ಟೋರಿ ಮೇಲೆ ಮಾಡಿದ್ದೀವಿ ಸರ್.
ಕೋರ್ ಬೆಂಗಳೂರು ನಿಮಗೆ ಎಮ್ ಜಿ ರೋಡು ಈ ಥರ ಹೆಂಗಿದೆ?
ಹ್ಞೂ
ಪೊಲಿಟಿ ಪೊಲಿಟಿಕಲ್ ಇದೆಲ್ಲ ಇದೆ, ಪೊಲಿಟಿಕಲ್ ವಿಚಾರ.
ಸರ್, ಪೊಲಿಟಿಕಲಿ ಸ್ವಲ್ಪ ಇರುತ್ತೆ ಸರ್, ಸ್ವಲ್ಪ ಇರುತ್ತೆ.
ನೀವೊಂದು ಇಂಜೆಕ್ಷನ್ ಕೊಡ್ತೀರಾ ಫೈನಲಿ ಸಿನಿಮಾ?
ಡೆಫಿನೆಟಾಗಿ ಸರ್, ಅದು ಟ್ರೈ ಮಾಡ್ತೀವಿ ಸರ್, ಒಂದು ಇಂಜೆಕ್ಷನ್ ಟ್ರೈ ಮಾಡ್ತೀವಿ. ಯಾಕಂದರೆ ಕತೆ ಸಾಧಾರಣವಾಗಿ ತೊಗೊಂಬಂದು ಜನ ಅಕ್ಸೆಪ್ಟ್ ಮಾಡೋದಿದೆಯಲ್ಲ ಸರ್, ಅದು ಭಾಳ ಕಷ್ಟ ಇದೆ. ಯಾಕಂದರೆ ಈ ಜನ್ರೇಷನ್ ಏನು ಮಾಡ್ತಾ ಇದೆ ಅನ್ನೋದನ್ನ ಪೇರೆಂಟ್ಸ್ ಅಕ್ಸೆಪ್ಟ್ ಮಾಡಬೇಕು. ಸೊ ಈ ಇದನ್ನು ಅಕ್ಸೆಪ್ಟ್ ಮಾಡಿ ನಾವು ಅವ್ರು ಪ್ರೂವ್ ಮಾಡೋದಿದೆಯಲ್ಲ, ಸ್ವಲ್ಪ ಟಫ್ ಇದೆ.
ಅಲ್ಲಿ ನೀವು ರೆಡ್ ಇದ್ದಿದ್ದೀರಾ, ರೆಡ್ ಸಿಂಧೂರ
ಹಾಂ, ರೆಡ್ ಸಿಂಧೂರದಲ್ಲಿ. ಹೌದು ಸರ್, ಅದು ಸ್ವಲ್ಪ ಎಲ್ಲೋ ಒಂದು ಕಡೆ ಸಿಂಧೂರದ ಬಗ್ಗೆ ಅಂತಂದರೆ ಆ ಕೆಂಪು ಬಣ್ಣದ ಬಗ್ಗೆ ಕೆಲವು ವಿಚಾರಗಳನ್ನ ರಿವೀಲ್ ಮಾಡ್ತೀವಿ ಸರ್ ಕತೆ.
ಜೆನ್ಜಿಗೂ ಸಿಂಧೂರಗೂ ಹೆಂಗೆ ರಿಲೇಟ್?
ಸರ್, ಜೆನ್ಜಿಗೆ ರಿಲಿಜಿಯನ್ ಇಲ್ಲ, ಅದು ಎಲ್ಲ ರಿಲಿಜಿಯನ್ನು ಜೆನ್ಜಿ ಒಟ್ಟಿಗೆ ಇರುತ್ತೆ. ಜೆನ್ಜಿ ಅನ್ನೋದು ಒಂದು ಜನ್ರೇಷನ್ನು, ಅದರಲ್ಲಿ ಎಲ್ಲ ರಿಲಿಜಿಯನ್ನು ಇರುತ್ತೆ. ಒಂದು ಪರ್ಟಿಕ್ಯುಲರ್ ವಿಚಾರನ ಅದರಲ್ಲಿ ಮೆನ್ಷನ್ ಮಾಡಬೇಕು ಅಂತ ಸಿಂಧೂರ ಅನ್ನೋ ಒಂದು ಇಟ್ಟಿದ್ದೀವಿ ಅದನ್ನು.
ಆಪರೇಷನ್ ಸಿಂಧೂರ ಏನೋ ಟಚ್ ಮಾಡ್ತೀರಾ?
ಏ ಇಲ್ಲ ಸರ್, ಆ ಥರ ಇಲ್ಲ ಸರ್, ಆ ಥರ ಇಲ್ಲ ಸರ್. ಪೊಲಿಟಿಕಲಿ ಅಂತಂದರೆ ಯಂಗ್ಸ್ಟರ್ಸು, ಎಜುಕೇಟೆಡ್ಸು ಪೊಲಿಟಿಕ್ಸ್ಗೆ ಬರಬೇಕು ಅನ್ನೋ ಥರ ಆ ಥರ ಒಂದು ಮಾಡಿದ್ದೀವಿ ಅಷ್ಟೇ. ಆದರೆ ಯಾರನ್ನೂ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡಿ ಆ ಥರದ್ದು ಯಾವುದೂ ಕತೆ ಇಲ್ಲ ಸರ್.
ಬಂದ್ರೆ ಹೀಗೆ ಬನ್ನಿ.
ಈ ಥರ ಬನ್ನಿ ಅಂತ, ಈ ಥರ ಬಂದರೆ ಒಂದು ಸಿಗುತ್ತೆ ಅನ್ನೋದು. ದೇವಯ್ಯ ಅವ್ರಿಗೆ ಮೇಲ್ ಲೀಡಿಂಗ್ ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ. ಅವರು ಸ್ವಲ್ಪ ರೊಮ್ಯಾಂಟಿಕ್ ಆಗಿರ್ತಾರೆ ಚಿತ್ರದಲ್ಲಿ.
ನನಗೆ ಸರ್ಪ್ರೈಸ್.
ಸೊ ಹಂಗಾಗಿ ಅವರು ಅವರು ಕೊಡ್ತೀನಿ.
ಕೊಟ್ಬಿಡಿ. Thank you.
ಕೇಳಿಸಿದೆ. ಎಲ್ರಿಗೂ ನಮಸ್ಕಾರ. ನೀವು ಈ ಥರ ಎಲ್ಲ ಶಾಕ್ ಕೊಡಬಾರ್ದು ಸರ್ ನೀವು. ನಾನು ಹಾಗೆ ಬಂದು ಒಂದು ಒಂದು ವೆಲ್ ವಿಷರ್ ಆಗಿ ಇವ್ರಿಗೆ ಬೆಸ್ಟ್ ವಿಶಸ್ ಹೇಳೋಣ ಅಂತ ಇಲ್ಲಿ ಬಂದಿರೋದು. ಆಮೇಲೆ ಇವ್ರು ನನಗೆ ಈಗ ಒಂದು ಶಾಕ್ ಕೊಡ್ತಿದ್ದಾರೆ, you are part of the cinema ಅಂತ ಗೊತ್ತಿಲ್ಲ. ಆ್ಯಂಡ್ ಬೆಸ್ಟ್ ವಿಶಸ್ ಎಲ್ಲ ಟೀಮ್ಗೆ. ಆಮೇಲೆ ನಮ್ಮ ಕೆ ಎಫ್ ಐಗೆ ಕೆ ಎಫ್ ಬರ್ತಿದ್ದಾರೆ. ಸೊ ಇದೊಂದು ಆ, ನಮ್ಮ ಇಂಡಸ್ಟ್ರಿಗೆ ಒಂದು ಒಂದು ಬಿಗ್ ಆಪರ್ಚುನಿಟಿ. ಏನಂದರೆ ಇದರ ಮುಖಾಂತರ ಸರ್ ಹೇಳ್ದಂಗೆ ಪ್ರೊಡ್ಯೂಸರ್ಸ್, ಹೊಸ ಪ್ರೊಡ್ಯೂಸರ್ ಬಂದು ಬಂದಾಗ ಇನ್ನೂ ಹೆಚ್ಚು ಆಪರ್ಚುನಿಟೀಸ್ ಕ್ರಿಯೇಟ್ ಆಗುತ್ತೆ. ವರ್ಕ್ ವೈಸ್ ಆಗಿರ್ಬೋದು, ಇನ್ನೂ ಹೆಚ್ಚು ಟೆಕ್ನಿಷಿಯನ್ಸ್ ಬರ್ತಾರೆ, ಎಲ್ರಿಗೂ ಕೆಲಸ ಸಿಗುತ್ತೆ. ಆ, ಆಮೇಲೆ ವೇದ್ ಬಗ್ಗೆ ಹೇಳಬೇಕಂದ್ರೆ ನಾವು ರೇವನಲ್ಲಿ ಒಟ್ಟಿಗೆ ವರ್ಕ್ ಮಾಡಿದ್ದೀವಿ. ಸೊ ವೇದ್ ಪೊಟೆನ್ಷಿಯಲ್ ಬಗ್ಗೆ ನನಗೆ ಆಗ್ಲಿಂದನೇ ಗೊತ್ತಿತ್ತು. ಸೊ ನಾವು ಕಿರಣ್ ಅವರೆಲ್ಲನೂ ವೇದ್ ಬಗ್ಗೆ ತುಂಬ ಸಲ ಡಿಸ್ಕಸ್ ಮಾಡಿದ್ವಿ. ಸೊ ರೇವನಲ್ಲಿ ನಾನು ಅವ್ರದ್ದು ಪೊಟೆನ್ಷಿಯಲ್ ನಾನು ಗೊತ್ತಾಗಿತ್ತು ನನಗೆ. ಸೊ ಒಟ್ಟಿಗೆ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದ್ದು, ಸೊ ನೋಡೋಣ, ಇದೇ ಮುಖಾಂತರ, ಈ ಸಿನಿಮಾ ಮುಖಾಂತರ ಅದು ಆಗಲಿ. Congratulations again to the whole team.
ನನ್ನ ಕ್ಯಾರೆಕ್ಟರ್ ಬಗ್ಗೆ ಇನ್ನೂ ಆ, ಏನು ನನಗೆ ಎಕ್ಸ್ಪ್ಲನೇಷನ್ ಸಿಗಲಿಲ್ಲ.
ಮತ್ತೆ ಬೇಕಾದ್ರೆ ಕೇಳಿದ್ರೆ ಹೆಂಗೆ ನಿಮಗೆ ಕ್ಯಾರೆಕ್ಟರ್ ಗೊತ್ತಾಗೋದು ಹೆಂಗೆ?
ಏನು? ಅದೇ ಮಾತಾಡಬೇಕು, ಏನು ಡಿಸ್ಕಷನ್ ಆಗಲಿಲ್ಲ. ನಾನು ಅದೇ ಹೇಳಿದ್ನಲ್ಲ, ನನಗೂ ಸರ್ಪ್ರೈಸಿಂಗ್ ಆಗಿತ್ತು. ಇಲ್ಲಿ ಬಂದ ತಕ್ಷಣ ಅವ್ರು ಹೇಳಿದ್ದು "You are part of the cinema" ಅಂತ. ಸೊ ಇದ್ರ ನಂತರ ನಾವು ಡಿಸ್ಕಸ್ ಮಾಡಬೇಕು, ಏನು ಸಿನಿಮಾದಲ್ಲಿ ಏನು ಕ್ಯಾರೆಕ್ಟ್ರು, ಏನು ಎತ್ತ ಅಂತ ಹೇಳಿ.
ನೀವು ಫೀಮೇಲ್ ಓರಿಯೆಂಟೆಡ್ ಫಿಲ್ಮಲ್ಲಿ ಮಾಡೋಕ್ಕೆ ಮುಜುಗರ ಏನು?
ನನಗೆ ಆ ಥರ ಏನು ಮುಜುಗರ ಇಲ್ಲ ಸರ್. ಕ್ಯಾರೆಕ್ಟರ್ ವೈಸ್ ಮೇಲೆ ನನಗೆ ಕ್ಯಾರೆಕ್ಟರ್ಸ್ ಇಷ್ಟ ಆದರೆ I am okay to do it. ಅಂದರೆ ನನಗೆ ಬೇಸಿಕ್ಲಿ ನಂದೊಂದು ಆ್ಯಟಿಟ್ಯೂಡ್ ಏನಂದರೆ, ನನಗೆ ಆ ಕ್ಯಾರೆಕ್ಟರ್ ಸ್ವಲ್ಪ ತೃಪ್ತಿ ಕೊಡಬೇಕು. ಸೊ ತೃಪ್ತಿ ಕೊಟ್ಟಿಲ್ಲ ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ನಾನು ಕೊಡಲಿಕ್ಕೆ ಆಗೋದಿಲ್ಲ. ಸೊ ನಾನು ಏನೇ ಕೆಲಸ ಮಾಡಿದ್ರು ಮನ್ಸಾರೆ ಮಾಡೋದು ಅನ್ನೋದು ನಾನು ನಂಬಿರ್ತೀನಿ. ಸೊ ಹಂಗಾಗಿ ಆ ಕ್ಯಾರೆಕ್ಟರ್ ನನಗೆ ಇಷ್ಟ ಆದರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ನನ್ನ ಎಫರ್ಟ್ಸ್ ಹಾಕ್ತೀನಿ ಆ ಥರ. Thank you.
Sir, ಮುಂಚೆ ಅಂದರೆ ರಾವೆನ್ ಸಿನಿಮಾ ನಡೀತಾ ಇರಬೇಕಾದ್ರೆ ನಮಗೆ ಇವರು ದೇವ್ರದ್ದು, ವೇದವ್ರದ್ದು ನಮಗೆ ಪರಿಚಯ ಆಗುತ್ತೆ. ಪರಿಚಯ ಆದಾಗೆ ಆವಾಗ ಇವರು ಕೂಡ, ದೇವಯ್ಯವರು ಕೂಡ ನಮಗೆ ಪರಿಚಯ ಆಗ್ತಾರೆ. ಸೊ ಅಲ್ಲಿ ನಮ್ಮ ಒಂದು ಒಡನಾಟ ಬೆಳೆಯುತ್ತೆ. ಆಗ ಇವ್ರದ್ದು ವರ್ಕ್ ನಾವು ನೋಡಿರ್ತೀವಿ, ಪೊಟೆನ್ಷಿಯಲಿ ಏನು ನಡೀತಾ ಇದೆ, ಇವ್ರು ಹೆಂಗೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಎಲ್ಲ ನಾವು ಅವರೆಲ್ಲ ಕುತ್ಕೊಂಡು ಚರ್ಚೆ ಮಾಡಿರ್ತೀವಿ. ಸೊ ನೆಕ್ಸ್ಟ್ ಒಂದು ಸ್ಕ್ರಿಪ್ಟು ರೆಡಿ ಇದೆ ಅನ್ನೋದು ನಾವು ಡಿಸ್ಕಸ್ ಮಾಡಿರ್ತೀವಿ. ಬಟ್ ಇನ್ನೂ ಯಾರು ಯಾವುದಕ್ಕೆ ಅನ್ನೋದು ಫೈನಲ್ ಮಾಡ್ಕೊಂಡಿರಲ್ಲ. ಬಟ್ ಇವರು ಇವ್ರು ಮಾಡೋ ಕೆಲಸ ನೋಡಿ, ಸೊ ಇವರು ಬೆಸ್ಟ್ ಇದ್ದಾರೆ ಅಂತೇಳಿ ನಾವು ಇವ್ರನ್ನ ಸೆಲೆಕ್ಟ್ ಮಾಡಿಕೊಂಡು, ನಾವು ಇವರು ಏನು ಮಾಡ್ತೀವಿ, ಒಂದು ಸ್ಕ್ರಿಪ್ಟ್ನ ಫಿನಿಶ್ ಮಾಡಿ ನಾವು ಒಂದು ಟೈಟಲ್ ಟೀಸರ್ನು ರೆಡಿ ಮಾಡಿ ಇಟ್ಬಿಡೋಣ ಅಂತೇಳಿ ಇಟ್ಬಿಟ್ರು. ಕೆಲವು ಆರ್ಟಿಸ್ಟ್ಗಳನ್ನೆಲ್ಲ ಫೈನಲ್ ಮಾಡ್ಕೊಂಡ್ವಿ. ಇನ್ನು ಕೆಲವ್ರಿಗೆ ನಾವು ಹೇಳಿದ್ವಿ, ಇವರೆಲ್ಲ ನಮ್ಗೆ ಭಾಳ ಆತ್ಮೀಯರಿರೋದ್ರಿಂದ ನಾವು ಅವ್ರಿಗೇನು ಇಮಿಡಿಯೇಟಾಗಿ ಹೇಳೋಕೆ ಹೋಗಿಲ್ಲ, ಈಗ ಇನ್ಫಾರ್ಮ್ ಮಾಡಿರೋದು ಅವ್ರಿಗೆ. ಸೊ ಹಂಗಾಗಿ ವೇದವ್ರ ಜೊತೆ ನಾವು ಮುಂಚೆ ಒಂದು ಸಾಂಗ್ ಕೂಡ ಒಂದು ಮಾಡಿದ್ವಿ, ಒಂದು ಆಲ್ಬಮ್ ಸಾಂಗು, ಒಂದು ರಾವೆನ್ಗೆ ಪ್ರಮೋಷನಲ್ ಸಾಂಗ್ ಅಂತ ಒಂದು ಮಾಡಿದ್ವಿ ಒಂದು. ಅದು ಇಲ್ಲಿದೆ ಬೇಕು ಒಂದು ಲಿಂಕ್, ನಾನು ನಿಮಗೆ ಇಲ್ಲಿ ಪ್ಲೇ ಮಾಡಿಸ್ತೀನಿ ಒಂದ್ಸರಿ. ಸೊ ಅಲ್ಲಿ ಇವ್ರ ವರ್ಕ್ ನೋಡಿ ನಮಗೆ, ನಾವು ಆ್ಯಕ್ಚುಲಿ ಆರ್ಟಿಸ್ಟೇ ಅಲ್ಲ, ನಮಗೆ ಮೇನ್ ಲೀಡ್ ಆರ್ಟಿಸ್ಟ್ ಥರ ಒಂದು ಸಾಂಗ್ ಮಾಡಿಸಿದ್ರು ಇಲ್ಲಿ. ಸೊ ಆ ಸಾಂಗಲ್ಲಿ ನಮಗೂ ತುಂಬ ಇಂಪ್ರೆಸ್ ಆಯ್ತು ಇವ್ರ ವರ್ಕ್ ಎಲ್ಲ ನೋಡಿ. ಸೊ ಅದಾದಮೇಲೆ ಇಬ್ಬರು ಸೇರಿ ಸಾಂಗ್ನ ಒಂದು ಚೆನ್ನಾಗಿ ಮಾಡಿದ್ವಿ. ಆ, ಅಲ್ಲಿಂದ ಒಂದು ನಮ್ಮಿಬ್ಬರು ರಿಲೇಷನ್ಶಿಪ್ ಸ್ಟ್ರಾಂಗ್ ಆದಮೇಲೆ ಸೊ ಒಂದು ಮೂವಿ ಮಾಡ್ಬಿಡೋಣ ಅಂತೇಳಿ ರೆಡಿ ಮಾಡಿ ಸರ್. ಸರ್, ನಾನು ಸಿವಿಲ್ ಇಂಜಿನಿಯರ್, ಅಂದರೆ ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದ್ದೀವಿ, ಲ್ಯಾಂಡ್ ಡೆವಲಪ್ಮೆಂಟ್ಸು, ಸೊ ಅದರಲ್ಲಿ. ಸರ್, ಒಂದು ನಿಮಿಷ.